ನಮಸ್ಕಾರ ಎಲ್ಲ ನನ್ನ.
ಈ ಸುತ್ತು ಹಳ್ಳಿಯಲ್ಲಿ ಕಂಡ ಕಂಡ ರಂಡರ ದೇಹದ ಸುಖವನ್ನು ಉಂಡು ಬಡ ರೈತರ ನೆತ್ತರವನ್ನು ನೀರಿನಂತೆ ಘಟಘಟನೆ ಕುಡಿದು ಹಣವಂತ ದೊಡ್ಡ ದೊರೆ ಎನಿಸಿಕೊಂಡ ಈ ವೀರ ಸೂರನ ಎದುರಾದ ಕತ್ತೆಗಳೆಲ್ಲ ಊರ್ ಬಿಟ್ಟು ಹೋಗಿದ್ದಾರೆ ಈ ಸೂರ್ಯಕಾಂತನ ಅಟ್ಟಹಾಸಕ್ಕೆ. ಹಣ, ಬಂಗಾರ, ಸುಂದರವಾದ ಹೆಣ್ಣುಗಳ ಮೈಕಾಂತಿ ಮೇಲೆ ಹೂವಿನ ರಾಶಿಯಂತೆ ಚೆಲ್ಲೆ ಶೀಲ ಸುಟ್ಟುಕೊಂಡು ಕೆಟ್ಟ ರಂಡರೆನಿಸಿಕೊಂಡ ಹೆಣ್ಣುಗಳ ಚಿಲ್ಲ ಈ ಸೂರ್ಯಕಾಂತನ ದೌರ್ಜನ್ಯ ಸಂತೆಯಲ್ಲೇ. ಲೇ ಶಂಕರ, ಮನುಷ್ಯಗೆ ಹೊಟ್ಟೆಗೆ ಎಷ್ಟೇ ತಿಂದ್ರು ತುಂಬಂಗಿಲ್ಲ ಕಣ, ಅದೊಂದು ಹಸಿವಿನ ಚೀಲ. ರೈತನಿಗೆ ಮಳೆ ಹಸಿವು, ನೌಕರಿ ಮಾಡವನಿಗೆ ಲಂಚದ ಹಸಿವು, ರಾಜಕಾರಣಿಗಳಿಗೆ ಅಧಿಕಾರದ ಹಸಿವು, ನಿರುದ್ಯೋಗಿಗಳಿಗೆ ಉದ್ಯೋಗದ ಹಸಿವು, ದಲ್ಲಾಳಿ ಅಂಗಡಿಯವನಿಗೆ ತಕ್ಕಡಿಯಲ್ಲಿ ತೂಕ ಬಡಿಯುವ ಹಸಿವು. ಈ ಸೂರ್ಯಕಾಂತನೆಂಬ ಟಗರಿಗೆ ನಿನ್ನ ಮನೆ ಮೂರು ಬಾಗಿಲ ಮಾಡುವ ಹಸಿವು.
ಏ ಕುಲಕರ್ಣಿ, ಏ ಕುಲಕರ್ಣಿ,
ಯಪ್ಪ ದನ್ಯಾರ, ವಾದಿರಿ ಏನ್ ನಮ್ಮನ್ನ?
ಹೇಳು, ಹೇಳಿದ ಕೆಲಸ ಏನ್ ಮಾಡ್ದೆ?
ಯಪ್ಪ ದನ್ಯಾರ, ಅವತ್ ನೀವು ಏನ್ ಹೇಳಿಲ್ಲ ಆ ಕೆಲಸ ಸಕ್ಸಸ್ಫುಲ್ ಮಾಡ್ಕೊಂಡ್ ಬಂದಾನ್ರಿ ಕುಲಕರ್ಣಿ.
ಶಬಾಷ್! ನಿಮ್ಮಂತ ನರಿ ಬುದ್ಧಿಯವರು ನಮ್ಮ ಕೈ ತಳಗಡೆ ಇರುವಾಗ ನಮ್ಮಂತ ಖಾದಿ ತೊಟ್ಟ ರಾಜಕಾರಣಿಗಳ ಪುಂಡಾಟಿಕೆ ನಿತ್ಯ ರೈತರ ಮೇಲೆ ದಬ್ಬಾಳಿಕೆ ನಡೀತಾನೆ ಇರುತ್ತೆ ಕುಲಕರ್ಣಿ. ಹಾ, ಯಾವಾಗ ಬರ್ತೀನಂತ ಮಂಕುತಿಮ್ಮ?
ಯಪ್ಪ ದನ್ಯಾರ, ನಾ ಅಂದ್ರ ಯಾರು ತಿಳಿದ್ರಿ ನೀವು? ಇಪ್ಪತ್ತೈದು ಸಾವಿರ ಹಳಿ ಸರ್ದಾರ ಪಿ ಎದನ್ರಿ. ಪಿ ಎ ಅಂದ್ರ ಎರಡನೇ ಸಾವುಕಾರ ಇದ್ದಂಗ್ರಿ ನಾನು. ಯಪ್ಪ ದನ್ಯಾರ, ನಾ ಬಿಟ್ಟು ಬಂದ ಮಾತಿನ ಬಾಣಕ್ಕ ನಿಮ್ಮನ್ನ ಹುಡ್ಕೊಂಡು ಮಾಡುವ ಮಾಡಿ ಬಂದನ್ರಿ ದನ್ಯಾರನ. ಬರತಾನ್ರಿ ಬರತಾನ ಬಂದ.
ನಮಸ್ಕಾರ ಎಂ ಎಲ್ ಎ ಸೂರ್ಯಕಾಂತ್ ಸಾಹೇಬರಿಗೆ. ನೋಡಿ ಸರ್, ನೀವು ಮಾಡಿದ ಉಪಕಾರವನ್ನು ಈ ಜನ್ಮದಲ್ಲಿಯೇ ಮರೆಯಲಾರ ಈ ರೈತನ ಮಗ.
ಏ ನಾಗೇಶ, ಮನುಷ್ಯ ಮನುಷ್ಯನ ಸಹಾಯ ಮಾಡೋದು ತಪ್ಪಲ್ಲ. ನಿನಗೆ ನಾನು ಉಪಕಾರ ಮಾಡಿದ ನನ್ನ ದೃಷ್ಟಿಯಲ್ಲಿ ಇದೊಂದು ಚಿಕ್ಕ ಸಹಾಯ. ಈ ಊರಲ್ಲಿ ಇನ್ನೂ ಎತ್ತರಕ್ಕೆ ಬೆಳಬೇಕಂದ್ರೆ ನೀನು ನೀನು
ಹೇಳಿ ಎಂ ಎಲ್ ಎ ಅವರೇ, ನಿಮ್ಮಂತೆ ಎತ್ತರಕ್ಕೆ ಬೆಳೆಯಲು ನಾನು ಏನ್ ಮಾಡ್ಬೇಕು ಹೇಳಿ ಸರ್, ಹೇಳಿ.
ಈ ಊರಿನ ಜನ ಎಲ್ಲ ನಿನ್ ಕಡೆ ತಿರುಗಿ ನೋಡೋ ತರ ಆಗ್ಬೇಕಂದ್ರೆ ನಿನ್ನೆದೆ ಗುಂಡಿಗೆನ ಗಟ್ಟಿ ಮಾಡ್ಕೋಬೇಕು. ಅದು ನಿನ್ನಿಂದ ಸಾಧ್ಯನಾ
ಸರ್? ಅಸಾಧ್ಯ, ಅಸಾಧ್ಯ ಎನ್ನುವುದು ನನಗೆ ಗೊತ್ತಿಲ್ಲ ಸರ್. ಅಸಾಧ್ಯ ಎನ್ನುವ ಪದವನ್ನು ಸಾಧಿಸಿ ತೋರಿಸುವ ಛಲಗಾರ ನಾನು.
ಯಪ್ಪ ದನ್ಯಾರ, ಯಪ್ಪ ದನ್ಯಾರ, ಏನೋ ದೊಡ್ಡದಾರ ದೊಡ್ಡದಾರ ಸಾಧನೆ ಮಾಡಿದಂಗ ಬಂದಾನಂತನಪ್ಪ. ಯಪ್ಪ, ಇಲ್ಲಿ ನಾ ಚಲಗಾರ ಅದಾನಿ, ಅವ ಅದಾನಿ, ಇವ ಅದಾನಂತ. ಯಪ್ಪ ದನ್ಯಾರ, ಈ ನಾಗೇಶ್ ನಿಮ್ಮ ನಿಮ್ ಕೂಡ ಒಲಿಯೋ ಚಾನ್ಸ್ ಬಹಳ ಕಾಣತೈತಿ. ಒಟ್ಟ ಬಿಡಬೇಡೋಣ, ಇನ್ನೊಂದು ಪಂಪ್ ಆಗಿ ಬರ್ತಾ ಬರ್ದ ಬಿಡ್ರಿ ದನ್ಯಾರ. ಮತ್ತ
ಕುಲಕರ್ಣಿ?
ನಾನು ಹಾಕೋ ಕೊಂಪಿನ ಹಾವಕ್ಕ ಎಂತೆಂತ ತಿಮಿಂಗ್ಲು ನನ್ನ ಕಾಲಡಿ ಬುಡದಲ್ಲೇ ಇರುತ್ತಾವ. ಅಂತದ್ರಾಗ ಇವಪ್ಪ ರೈತರ ಮಗ ಯಾವ ಲೆಕ್ಕ?
ಎಂ ಎಲ್ ಎ ಅವರೇ, ಇಲ್ಲಿಗೆ ನನ್ನನ್ನು ಯಾವ ಕಾರಣಕ್ಕಾಗಿ ಕರೆಸಿದ್ದೀರಿ ಮೊದಲು ಅದನ್ನು ತಿಳಿಸಿ. ಮನೆಯಲ್ಲಿ ನನ್ನ ಹೆಂಡತಿ ಕಾಯುತ್ತಾ ಇರ್ತಾಳೆ.
ನಾಗೇಶ, ಕೊರಳಿಗೆ ತಾಳಿ ಕಟ್ಟಿ ಸತಿ ಎಂದು ಸ್ವೀಕರಿಸಿದ ಮೇಲೆ ಗಂಡನಾದ ಸ್ವಲ್ಪ ಲೇಟ್ ಆಗಿ ಮನೆಗೆ ಹೋದ್ರ ಹೆಂಡತಿ ಆದವ್ ಕಾಯಬೇಕು ನೋಡ ಮತ್ತ. ಯಾಕಂದ್ರ ಹೊಸ ಸಂಸಾರ ಹಾಲು ಜೇನಿನಂತ ಇರ್ಬೇಕಂದ್ರ ನೀನ ನೀನ
ಎಂ ಎಲ್ ಎ ಅವರೇ, ಸುತ್ತಿ ಬಳಸಿ ಮಾತನಾಡೋದಕ್ಕಿಂತ ನೇರವಾಗಿ ವಿಷಯ ತಿಳಿಸಿ ಹೇಳಿ ಸರ್.
ನಾಗೇಶ್ ತಮ್ಮ, ನಾ ನಿನ್ ಕಿವ್ಯಾಗ ಅವಾಗ ಊದ್ನಲ್ಪ ಪುಂಗಿ.
ನೋಡಿ ಕುಲಕರ್ಣಿ ಅವರೇ, ನೀವು ನನ್ನ ಕಿವಿಯಲ್ಲಿ ಊದಿದ ವಿಷಯ ನಮ್ಮ ಮನೆಯಲ್ಲಿ ವರ್ಕೌಟ್ ಆಗ್ಬೇಕಾದ್ರೆ ನೀವು ನಿಮ್ಮ ಎಂ ಎಲ್ ಎ ಅವರಿಂದ ನನಗೆ ಇನ್ನಷ್ಟು ಹಣ ಕೊಡಿಸಬೇಕು.
ಹಣ. ಹೇ ನಾಗೇಶ, ಹಣದೊಳಗೆ ನನ್ನ ಅರಮನೆಯಲ್ಲಿ ಗಂಗಾ ನದಿ ತರ ಹರಿದಿರುವಾಗ ಈ ಧನಲಕ್ಷ್ಮಿ ಪುತ್ರ ನೀನ್ ಕೇಳಿದಷ್ಟು ಹಣ ಕೊಡ್ತಾನೆ ಕೇಳು. ಇಪ್ಪತ್ತು ಲಕ್ಷ ಹಣ, ಐವತ್ತು ಲಕ್ಷ ಹಣ.
ನೀವು ನನಗೆ ಹದಿನೈದು ಲಕ್ಷ ರೂಪಾಯಿ ಹಣ ಕೊಟ್ಟರೆ ನಿಮ್ಮ ಕುಲಕರ್ಣಿಯವರು ಹೇಳಿದ ವಿಷಯವನ್ನು ನಮ್ಮ ಮನೆಯಲ್ಲಿ ಸಕ್ಸಸ್ ಮಾಡಿ ತೋರಿಸ್ತಾನೆ ಈ ನಾಗೇಶ.
ಏ ಕುಲಕರ್ಣಿ, ಒಳಗಡೆ ಹೋಗಿ ಇಪ್ಪತ್ತು ಲಕ್ಷ ಪೆಟ್ಟಿಗೆ ತುಂಬಿದ ತಂದ ಇವನಿಗೆ. ಏ ನಾಗೇಶ, ಪುಗುಶೆಟ್ಟಿ ಹಣ ಸಿಕ್ಕವಂತ ಎಲ್ಲಾದ್ರೂ ಓಸಿ ಇಸ್ಪೆಟ್ಟಾಡಿ ಗಂಟು ಮಠ ಬ್ರಾಂಡಿ ಕುಡಿದ ಹೆಂಡ್ರು ಸೆರ್ಗ್ನ್ಯಾಗ ಎಲ್ಲಾರ ನಿದ್ರಿ ಮಾಡ್ದಂದ್ರ ನಿನ್ನ ಸಾವಿಗೆ ನಾನ ಮುಹೂರ್ತ ಫಿಕ್ಸ್ ಮಾಡ್ಬೇಕಾಗಿತ್ತು ನೋಡ.
ನಾಗೇಶ್ ತಮ್ಮ, ಹಂಗಿರ ಮಾಡಿದೀಪ ದೇವ್ರ ಮೊದಲ ನಮ್ಮ ಸಾವುಕಾರ. ಹ್ಮ್ ಹ್ಮ್ ಹೌದಾನು ನಾಗೇಶ್ ತಮ್ಮ, ಇಲ್ಲಿಪ್ಪ ಫುಲ್ ಹೆಡ್ ಕ್ಯಾಶ್ ಎಷ್ಟು ರೂಪಾಯಿ ಕೊಡ್ತೀವಿ ಬಿಡಕೋರಿ, ನಿಮ್ದ ಚಾನ್ಸ್.
ಎಂ ಎಲ್ ಎ ಅವರೇ, ಇಂದೇ ನಮ್ಮ ಪ್ರಗತಿಪರ ರೈತರ ಮನೆಯನ್ನು ಹಾಳು ಬಿದ್ದ ಮಂದಿರವನ್ನಾಗಿ ಮಾಡುತ್ತೇನೆ. Good bye sir, good bye.
Kulkarni, ಮಂಗ ತಾನು ಕೆಡೋದಲ್ಲೇ ಇಡೀ ಬಾಳೆವನವನ್ನೇ ಕೆಡಿಸಿದಂತಾಯ್ತು. ನನ್ನ ಈ ಸೂರ್ಯಕಾಂತನ ಆಟ ನನ್ನ ಪಾರ್ಟಿ ಅಧ್ಯಕ್ಷಗೂ ತಿಳಿದಿಲ್ಲ. ಇನ್ನು ಈ ಲೋಪರಿಗೆ ತಿಳಿಬೇಕು?
ಯಪ್ಪ ದನ್ಯಾರ, ಈ ಸುತ್ತ ಹಳ್ಳ್ಯಾಗ ನೀವು ಆಡುವ ಆಟ, ನೀವು ಬಡಿ ದೊಡ್ಡ ಕೂಟ, ಮತ್ ನೀವ್ ಏನಾಗಿರ್ಲ, ಹೆಣ್ಣು ಮಕ್ಳ ಮ್ಯಾಗ ಕಣ್ಣಾಕ್ತಿರ್ಲ, ಆ ನಿಮ್ಮ ಕಣ್ಣೋಟ ಆಟ ಪಾಠ ತಿಳ್ಕೊಬೇಕಾದ್ರ ಆದ ನೂರ ಜನ್ಮ ಬಂದ್ರು ಸಾಧ್ಯ ನೋಡ್ರಿ ದನ್ಯಾರ ಅದ.
ಏ ಶಂಕರ, ಈ ಸುತ್ತು ಅಲ್ಲಾಗ ನಿನದ ಪ್ರಗ- ಪ್ರಗತಿ ಪ್ರ ಪ್ರಗತಿಪರ ರೈತನ ಮನೆ. ಈ ತಾಲೂಕಿನ ಜನರಿಗೆ ಗುಡುಗು ಹಾಕಿ ಗಡಗಡನೆ ನಡಗಿಸಿದ.